Hallelujah, praise to Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಯವನಸ್ಥರನ್ನ ಯಾವ ವಿಷಯವು ಅಥವಾ ಯಾವುದು ದೇವರಿಂದ ದೂರ ಮಾಡ್ತಾ ಇರುವಂಥದ್ದು ಆಗಿದೆ. ಯಾವುದು ಎಷ್ಟೇ ನಾನು ಪ್ರಯತ್ನಿಸಿದರೂ ಯಾವುದೋ ಒಂದು ವಿಷಯದಲ್ಲಿ ನಾನು ಸೋತು ಹೋಗ್ತಾ ಇದ್ದೇನೆ, ಯಾಕೆ ನಾನು ದೇವರಿಂದ ದೂರವಾಗ್ತಾ ಇದ್ದೇನೆ ಅಂತ ಅನೇಕ ಸಲ ನೀವು ನೆನೆಸಿಕೊಳ್ತಾ ಇರ್ಬೋದು. ಆದರೆ ಇವತ್ತು ನಾವು ಧ್ಯಾನಿಸೋಣ. ಆಲ್ರೆಡಿ ಇದರ ಕುರಿತಾಗಿ ನಾವು 2 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ಇದು ಪಾರ್ಟ್ 3 ವಿಡಿಯೋ ಆಗಿರ್ತದೆ. ಆದ ಕಾರಣ ದಯಮಾಡಿ ಸ್ಕಿಪ್ ಮಾಡದೆ ಪ್ರತಿಯೊಬ್ಬ ಯವನಸ್ಥರು ನೋಡಬೇಕಾದಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸುಂದರವಾದ ಸಮಯದಲ್ಲಿ ವಾಕ್ಯಗಳನ್ನು ಹೇಳುವಾಗ ದೇವರೇ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ಅನೇಕರ ಹೃದಯಗಳನ್ನು ಬದಲಾಯಿಸು ದೇವರೇ. ನನ್ನ ಮರೆಮಾಚೆಯನ್ನು ಪ್ರಕಟವಾಗು ಕೇಳುವಂಥ ಯವನಸ್ಥರ ಜೀವಿತಗಳಲ್ಲಿ ದೇವರಿನ ವಾಕ್ಯವು ಕಾರ್ಯ ಮಾಡಲಿ, ಅವರ ಮನಸ್ಸುಗಳು ತೆರೆಯಲಿ. ದೇವರೇ, ನೀನು ತಾನೇ ಅವರನ್ನು ಆಶೀರ್ವದಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್. ನಾವು ಇಷ್ಟು ದಿನಗಳವರೆಗೂ ಯಾವುದು ಮತ್ತು ಹೇಗೆ ಮತ್ತು ಯಾರು ಯವನಸ್ಥರನ್ನ ದೇವರಿಂದ ದೂರಪಡಿಸುವಂಥ ವಿಷಯಗಳಾಗಿದೆ ಅಂತ ನಾವು ಪಾರ್ಟ್ 2 ವಿಡಿಯೋಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಆದರೆ ಇವತ್ತು ಪಾರ್ಟ್ 3 ವಿಡಿಯೋನಲ್ಲಿ ನಾವು ಕೆಲವೊಂದು ಮುಖ್ಯವಾಗಿರುವಂಥ ವಿಷಯಗಳನ್ನು ಕಾಣಲಿಕ್ಕಿದ್ದೇವೆ. ಯಾವುದು ನಮ್ಮನ್ನು ದೇವರಿಂದ ದೂರ ಮಾಡುವಂಥದ್ದಾಗಿದೆ ಅಂದರೆ, ಎರಡೆರಡು ಜೀವಿತಗಳಾಗಿದೆ, ಎರಡೆರಡು ಮನಸ್ಸುಗಳಾಗಿದೆ. ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ, ಎರಡು ಮನಸ್ಸುಳ್ಳವರಾಗಿರಬೇಡಿ. ನಾವು ಅನೇಕ ಸಲ ಏನಾಗಿರ್ತೇವೆ ಅಂದರೆ ಎರಡು ಮನಸ್ಸುಳ್ಳವರಾಗಿರ್ತೇವೆ. ನಮಗೆ ಲೋಕವೂ ಬೇಕು, ನಮಗೆ ದೇವರೂ ಬೇಕು. ನಾವು ಪಾರ್ಟಿನೂ ಮಾಡಬೇಕು, ಹಾಗೆ ಚರ್ಚಿಗೂ ಹೋಗಬೇಕು. ನಾವು ಬೇಡವಾದ ಕಾರ್ಯಗಳನ್ನು ಮಾಡಬೇಕು, ಹಾಗೆ ಪ್ರಾರ್ಥನೆಯೂ ಮಾಡಬೇಕು, ದೇವರಿಂದ ಆಶೀರ್ವಾದವನ್ನು ಬೇಕು ಅಂತ ನಾವು ಬಯಸ್ತಾರೆ. ಅದಕ್ಕೆ ಯೆಶಾಯನ ಪ್ರವಾದನೆಯ ಗ್ರಂಥ 29ನೇ ಅಧ್ಯಾಯದ 13ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಯೆಹೋವನು ಈ ಜನರು ಮಾತಿನಿಂದ ನನ್ನನ್ನು ಸಮೀಪಿಸಿ ತುಟಿಯಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಮನಸ್ಸನ್ನೋ ದೂರ ಮಾಡಿಕೊಂಡು ಬಾಯಿ ಪಾಠವಾಗಿ ಕಲಿತಿರುವ ಮನುಷ್ಯರ ಆಜ್ಞೆಗೆ ಸರಿಯಾಗಿ ಭಯಭಕ್ತಿ ಮಾತ್ರ ನನ್ನಲ್ಲಿಟ್ಟಿದ್ದಾರೆ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಕೆಲವು ಯವನಸ್ಥರು ಆಗ್ಲಿ ಕೆಲವು ಸಹೋದರ ಸಹೋದರಿಯರು ಹೇಗೆ ಇರ್ತಾರೆ ಅಂದ್ರೆ, ಮಾತಿನಿಂದ, ಅವರ ತುಟಿಗಳಿಂದ ದೇವರನ್ನ ಸನ್ಮಾನಿಸ್ತಾರೆ. ಅಂದ್ರೆ ಮೇಲ್ನೋಟಕ್ಕೆ ಮಾತ್ರ ದೇವರನ್ನ ಸನ್ಮಾನಿಸುವ ರೀತಿ, ದೇವರನ್ನ ಆರಾಧಿಸುವ ರೀತಿ, ಪ್ರಾರ್ಥಿಸುವ ರೀತಿ ಆಗಿರ್ತಾರೆ. ಆದರೆ ಅವರ ಮನಸ್ಸು ದೇವರಿಂದ ದೂರವಾಗಿರ್ತದೆ. ಅವರ ಕೆಲಸಗಳಲ್ಲಿ ಅಥವಾ ಅವರ ವಿದ್ಯಾಭ್ಯಾಸ ಮಾಡುವ ಸ್ಥಳಗಳಲ್ಲಿ, ಅವರು ತಂದೆ ತಾಯಿಗಳಿಂದ ದೂರ ಇರುವಂಥ ಸ್ಥಳಗಳಲ್ಲಿ ಫ್ರೆಂಡ್ಸ್ ಜೊತೆಗೆ ಇವರು ಸೇರಿ ಕ್ರಿಸ್ತನನ್ನ ಅರಿತಂತಹ ಯವನಸ್ಥರು ಸಹ ಸೇರಿಕೊಂಡು ಪಬ್ಬಿಗೆ ಹೋಗೋದು, ಕ್ಲಬ್ಬಿಗೆ ಹೋಗೋದು. ಆದರೆ ಭಾನುವಾರ ಬಂದ ತಕ್ಷಣ ಅಥವಾ ತಂದೆ ತಾಯಿಗಳನ್ನ ನೋಡ್ಲಿಕ್ಕೆ ಬಂದಾಗ ಮಾತ್ರ ಭಯಂಕರವಾದ ಭಕ್ತಿ, ಹಾಡೋದೇನು, ಚಪ್ಪಾಳೆ ಹೊಡೆಯೋದೇನು, ಪ್ರಾರ್ಥಿಸೋದೇನು, ದೇವರನ್ನ ತುಟಿಗಳಿಂದ ಸನ್ಮಾನಿಸ್ತಾರೆ ಹೊರತು ಆದ್ರೆ ಅವರ ಮನಸ್ಸುಗಳು ದೇವರಿಂದ ಎಷ್ಟೋ ದೂರವಾಗಿರ್ತದೆ. ಪ್ರೀತಿಯ ಸಹೋದರಿಯೇ, ಪ್ರೀತಿಯ ಸಹೋದರನೇ, ನಿನ್ನ ಜೀವಿತ ಇಂದು ನಿನ್ನ ಮೇಲ್ಮಾತಿನಲ್ಲಿ ಮಾತ್ರ ನೀನು ದೇವರನ್ನ ಸನ್ಮಾನಿಸುತ್ತಾ, ಮೇಲ್ಮಾತಿಗೆ ಮಾತ್ರ ಈ ಕಡೆ ಉಗುರು ಬೆಚ್ಚಗಿನ ಜೀವಿತವನ್ನ ಜೀವಿಸ್ತಾ ಇರೋದಾದ್ರೆ, ಈ ಕಡೆ ತಣ್ಣಗೂ ಅಲ್ಲ, ಈ ಕಡೆ ಬೆಚ್ಚಗೂ ಅಲ್ಲ, ಉಗುರು ಬೆಚ್ಚಿನ ಜೀವಿತವನ್ನ ಜೀವಿಸ್ತಾ ಇರೋದಾದ್ರೆ ಎಚ್ಚರವಾಗಿರ್ರಿ. ದೇವರ ವಾಕ್ಯ ಹೇಳ್ತದೆ, ಅಂಥವರನ್ನ ನಾನು ಕಾರಿ ಬಿಡ್ತೇನೆ. ಇಂದಿನ ಯವನಸ್ಥರಿಗೆ, ಜೆನ್ಸಿ ನ್ಯೂ ಜನ್ರೇಷನ್ನಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ದೇವರಂದ್ರೆ ಜೋಕ್ ಆಗಿದೆ. ದೇವರಂದ್ರೆ ಯಾರಿಗೂ ಸೀರಿಯಸ್ನೆಸ್ ಇಲ್ಲ. ನೀವು ತಿಳಿದುಕೊಂಡ ಹಾಗೆ ಅಲ್ಲ. ಅಂದು ಇಸ್ರಾಯೇಲರನ್ನ ಶಿಕ್ಷಿಸಿದ ಅದೇ ದೇವರು ಇಂದು ನಮ್ಮ ಸಂಗಡ ಇದ್ದಾರೆ. ಅಂದು ತಪ್ಪು ಮಾಡುವಾಗ ಖಂಡಿಸಿದ ದೇವರು ಇಂದು ಅದೇ ದೇವರಿರೋದು. ದೇವರು ಯಾವತ್ತೂ ಬದಲಾಗಿಲ್ಲ. ಆದರೆ ದೇವರು ನಮಗೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ನಾವು ಯೆಹೆಜ್ಕೇಲನ ಪ್ರವಾದನೆ ಗ್ರಂಥದಲ್ಲಿ ಕಾಣ್ತೇವೆ, ದುಷ್ಟನ ಸಾವಿನಲ್ಲಿ ನನಗೆ ಲೇಶವಾದ್ರೂ ಸಂತೋಷವಿಲ್ಲ. ಅನೇಕ ಸಲ ನೀವು ನೆನ್ಸ್ಕೊಳ್ಬೋದು, ನಾನು ಸಿಕ್ಕಾಪಟ್ಟೆ ತಪ್ಪು ಮಾಡ್ತಾ ಇದ್ದೇನೆ, ಪಾಪದ ಜೀವಿತದಲ್ಲಿದ್ದೇನೆ, ಅದಾಗ್ಯೂ ಸಹ ನನಗೇನೂ ಆಗ್ತಾ ಇಲ್ಲ, ನನಗೇನು ತೊಂದರೆ ಆಗ್ತಾ ಇಲ್ಲ, ನನಗೆಲ್ಲ ಸಕ್ಸಸ್ಫುಲ್ ಆಗ್ತಾ ಇದೆ ಅಂತ ನೀವು ನೆನ್ಸ್ಕೊಳ್ಬೋದು. ಆದರೆ ಎಚ್ಚರವಾಗಿರ್ರಿ, ದೇವ್ರು ನಮಗೆ ಅವಕಾಶ ಕೊಡ್ತಾ ಇದ್ದಾರೆ. ನೀವು ಮಾನಸಾಂತರ ಹೊಂದಲಿ, ನೀವು ನಿಮ್ಮ ಪಾಪಗಳನ್ನು ಬಿಟ್ಟು ದೇವರ ಮಾರ್ಗದಲ್ಲಿ ನಡೆಯಲಿ ಎಂದು ದೇವರು ನಿಮಗೆ ಅವಕಾಶಗಳನ್ನು ಕೊಡುವುದನ್ನು ನೀವು ದುರುಪಯೋಗ ಪಡಿಸಿಕೊಳ್ಳುವುದಾದರೆ ಎಚ್ಚರವಾಗಿರ್ರಿ. ಯಾಕೆಂದರೆ ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಕಾಣ್ತೇವೆ, ಮನುಷ್ಯನು ತಾನು ಏನು ಬಿತ್ತುತ್ತಾನೋ ಅದನ್ನೇ ಕೊಯ್ಬೇಕು. ಇವತ್ತು ನೀವು ಒಳ್ಳೇದನ್ನ ಬಿತ್ತುತ್ತಾ ಇರುವುದಾದ್ರೆ ನೀವು ಒಳ್ಳೇದನ್ನೇ ಕೊಯ್ಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾದ್ರೆ ನೀವೇನು ಬಿತ್ತುತ್ತೀರೋ ಅದನ್ನೇ ನೀವು ಕೊಯ್ಬೇಕಾಗ್ತದೆ. ಆಮೇಲೆ ನೀವು ಪಶ್ಚಾತ್ತಾಪ ಪಡುವ ಬದಲು ಈಗಲೇ ಅದನ್ನು ಎಚ್ಚೆತ್ತುಕೊಂಡ್ರೆ, ಈಗಲೇ ಅದರಿಂದ ನೀವು ಮಾನಸಾಂತರ ಒಳಪಟ್ರೆ ನಿಮಗೆ ದೇವರಿಂದ ಆಶೀರ್ವಾದ ಉಂಟಾಗ್ತದೆ. ನೀವು ಇನ್ನೊಬ್ಬರಿಗೆ ಆಶೀರ್ವಾದವುಳ್ಳವರಾಗ್ತೀರಾ, ದೇವರ ಸೇವೆಯಲ್ಲಿ ಉಪಯೋಗವುಳ್ಳವರಾಗ್ತೀರಾ, ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ದೇವರ ಹಸ್ತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾದರೆ ಲೂಕ್ ವಾರ್ಮ್ ಕ್ರಿಶ್ಚಿಯನ್ ಆಗಿರ್ತಾರೆ. ಎಷ್ಟೋ ಯವನಸ್ಥರೆಂದು ಚರ್ಚಿಗೆ ಬರುವಾಗ ಚರ್ಚಿನ ರೀತಿ ಇರ್ತಾರೆ, ಆಚೆ ಇರುವಾಗ ಫ್ರೆಂಡ್ಸ್ಗಳ ಜೊತೆಯಲ್ಲಿರುವಾಗ ಹಾಗೆ ಕೆಲಸದ ಸ್ಥಳಗಳಲ್ಲಿರುವಾಗ ಅವರು ಹೇಗೆ ಇರ್ತಾರೋ, ಅನ್ಯರು ಹೇಗೆ ಇರ್ತಾರೋ ಹಾಗೆ ಇವರು ಇರ್ತಾರೆ. ಇವರಿಗೂ ಅವರಿಗೂ ಎಂಥ ವ್ಯತ್ಯಾಸಗಳನ್ನು ಕೂಡ ಕಾಣಲಿಕ್ಕೆ ಸಾಧ್ಯವಾಗೋದಿಲ್ಲ. ನೀವು ಯಾರಾದರೂ ಅಂತಹ ಜೀವಿತವನ್ನು ಜೀವಿಸ್ತಾ ಇರೋದಾದರೆ ದಯಮಾಡಿ ಬದಲಾಗಿರಿ. ಇಲ್ಲವಾದರೆ ಪ್ರಕಟಣೆಗಳ ಗ್ರಂಥ 3ನೇ ಅಧ್ಯಾಯ 16ನೇ ವಚನದಲ್ಲಿ ವಾಕ್ಯ ಹೇಳ್ತದೆ, ನಿನ್ನ ಕೃತ್ಯಗಳನ್ನೆಲ್ಲ ಬಲ್ಲೆನು, ನೀನು ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲ, ನೀನು ತಣ್ಣಗಾಗಲಿ ಬೆಚ್ಚಗಾಗಲಿ ಇದ್ದರೆ ಒಳ್ಳೆಯದಾಗಿತ್ತು. ನೀನು ಬೆಚ್ಚಗೂ ಇಲ್ಲದೆ ತಣ್ಣಗೂ ಇಲ್ಲದೆ ಉಗುರು ಬೆಚ್ಚಗಿರುವುದರಿಂದ ನಿನ್ನನ್ನು ನನ್ನ ಬಾಯೊಳಗಿಂದ ಕಾರುವೆನು. ದೇವರ ವಾಕ್ಯ ಹೇಳ್ತಾ ಇದೆ, ನೀನು ತಣ್ಣಗಾಗ್ಲಿ ಇಲ್ಲ ಬೆಚ್ಚಗಾಗ್ಲಿ ಇರಬೇಕು. ಎಷ್ಟೋ ಜನರು ಎರಡು ದೋಣಿಗಳಲ್ಲಿ ಪ್ರಯಾಣ ಮಾಡಲಿಕ್ಕೆ ಹೋಗ್ತಾರೆ. ಈ ಎರಡು ದೋಣಿಗಳಲ್ಲಿ ಪ್ರಯಾಣ ಮಾಡುವುದು ಬಹು ಅಪಾಯಕರವಾಗಿದೆ. ನೀವು ಒಂದು ನಿಮ್ಮ ಡೆಸ್ಟಿನೇಷನ್ಗೆ ರೀಚ್ ಆಗಬೇಕಂದ್ರೆ ನೀವು ಒಂದು ದೋಣಿಯಲ್ಲಿ ಮಾತ್ರ ಪ್ರಯಾಣ ಮಾಡಿದರೆ ನೀವು ಸುರಕ್ಷಿತವಾಗಿ ಸೇಫ್ ಆಗಿ ನಿಮ್ಮ ಡೆಸ್ಟಿನೇಷನ್ ಅಂದರೆ ನಿಮ್ಮ ಒಂದು ತಲುಪಬೇಕಾದ ಜಾಗಕ್ಕೆ ತಲುಪಬೇಕಾಗಿರುವಂಥ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲ, ನಾನು ಎರಡು ದೋಣಿಗಳಲ್ಲಿ ಪ್ರಯಾಣ ಮಾಡ್ತೀನಿ ಅಂದರೆ ಒಂದು ಕಾಲು ಈ ಕಡೆ ಒಂದು ಕಾಲು ಆಚೆ ಕಡೆ ಇರ್ತದೆ. ಆಗ ಏನಾದರೂ ಕ್ರಾಸಿಂಗ್ಗಳು ಬಂದಾಗ ಏನಾಗ್ತದೆ ಅಂದರೆ ನೀವು ಮುಳುಗಿ ಹೋಗ್ತೀರ. ಅರ್ಥ ಆಯ್ತಾ? ಆದ ಕಾರಣವೇ ನಮಗೆ ದೇವರೂ ಬೇಕು, ನನಗೆ ಲೋಕನೂ ಬೇಕು ಅಂದರೆ ಅದು ಸಾಧ್ಯವಿಲ್ಲ. ನೀವು ನಿಜವಾಗಲೂ ದೇವರನ್ನ ಪ್ರೀತಿಸುವವರಾಗಿದ್ದರೆ ನೀವು ದೇವರ ಮಾರ್ಗವನ್ನು ಅನುಸರಿಸಿ ನಡೀತೀರ. ಇಲ್ಲ, ನನಗೆ ಯಾವುದೋ ಒಂದು ಸುಮ್ಮನೆ ಏನೋ ಒಂದು ಜೀವಿತ, ನನಗೆ ಈ ಜೀವಿತದಲ್ಲಿ ನಾನು ಎಂಜಾಯ್ ಮಾಡಬೇಕು, ಈ ಇರುವಂಥ ಎಲ್ಲ ಕಾಲಗಳಲ್ಲಿ ನಾನು ಸುಖವಾಗಿರಬೇಕು ಅಂತ ನೀವು ಬಯಸ್ತಾ ಇರುವುದಾದರೆ ನೀವು ದೇವರನ್ನು ನಿಜವಾಗಿಯೂ ಪ್ರೀತಿಸ್ತಾ ಇಲ್ಲ. ಯೋಹಾನನು ಬರೆದ ಪತ್ರಿಕೆ 1 ಯೋಹಾನನ ಪತ್ರಿಕೆ ಅದರ 2ನೇ ಅಧ್ಯಾಯ 15ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನು ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ. ನೋಡಿ, ಲೋಕವನ್ನಾಗಲಿ ಲೋಕದಲ್ಲಿರುವಂಥ ವಿಷಯಗಳನ್ನು ನಾವು ಪ್ರೀತಿಸಬಾರದು. ಅವುಗಳನ್ನು ನಾವು ಪ್ರೀತಿಸಿ ಅವುಗಳ ಆಶೆಗೆ ಒಳಪಡುವುದಾದರೆ ನಾವು ನಮ್ಮ ದೇವರನ್ನ ಪ್ರೀತಿಸುತ್ತಾ ಇಲ್ಲ ಅಂತ. ಯಾರು ದೇವರನ್ನ ಪ್ರೀತಿಸ್ತಾರೋ ಅವರು ಸುಮ್ಮನೆ ಬಾಯಿ ಪ್ರಚಾರದಿಂದ ಹೇಳಿದ್ರೆ ಸಾಕಾಗೋದಿಲ್ಲ. ಅವರ ಜೀವಿತದಲ್ಲಿರಬೇಕು, ಅವರ ಕೃತ್ಯದಲ್ಲಿರಬೇಕು, ಅವರ ಕ್ರಿಯೆಗಳಲ್ಲಿರಬೇಕು. ಹಾಗಾದರೆ ನೀವು ಇವತ್ತು ದೇವರನ್ನ ಪ್ರೀತಿಸ್ತಾ ಇದ್ದೀರಾ ಅಂತ ಹೇಳುವುದಾದರೆ ನಿಮ್ಮ ಕೃತ್ಯಗಳು, ನಿಮ್ಮ ಜೀವಿತ ದೇವರಿಗೆ ಮೆಚ್ಚುಗೆ ಉಳ್ಳದಾಗಿದೆಯಾ? ಬರೀ ಬಾಯಿ ಮಾತಿನಿಂದ, ನಿಮ್ಮ ತುಟಿಗಳಿಂದ, ನಿಮ್ಮ ಮೇಲೆ ಮಾತಿನಿಂದ ಆರಾಧನೆ ಮಾಡೋದು, ಪ್ರಾರ್ಥನೆ ಮಾಡೋದು, ಅಥವಾ ನಿಮ್ಮ ಪೇರೆಂಟ್ಸ್ನ ಒಪ್ಪಿಸೋದಕ್ಕೋಸ್ಕರ, ಅಥವಾ ನಿಮ್ಮ ಸಭೆಯಲ್ಲಿರುವವ್ರನ್ನ ಒಪ್ಪಿಸೋದಕ್ಕೋಸ್ಕರ, ನಿಮ್ಮ ಸುತ್ತಮುತ್ತಲಿರುವ ವಿಶ್ವಾಸಿಗಳನ್ನ ಒಪ್ಪಿಸೋದಕ್ಕೋಸ್ಕರ ನೀವು ಆತ್ಮೀಕರ ಹಾಗೆ ನಟನೆಗಳನ್ನ ಮಾಡ್ತಾ ಇದ್ದೀರೋ ಒಮ್ಮೆ ಯೋಚನೆ ಮಾಡಿ. ನಿಮ್ಮ ಹೃದಯಗಳು ದೇವರಿಂದ ದೂರವಾಗಿದೆಯೋ, ದೇವರಿಗೆ ಹತ್ತಿರವಾಗಿದೆಯೋ? ನಿಮ್ಮ ಹೃದಯದಲ್ಲಿ ಯಾರಿಗೆ ನೀವು ಸ್ಥಾನವನ್ನ ಕೊಟ್ಟಿದ್ದೀರಾ? ಲೋಕದಲ್ಲಿರುವ ವಿಷಯಗಳಿಗೋ ಅಥವಾ ದೇವರ ಕುರಿತಾದ ವಿಷಯಗಳಿಗೆ ಹೆಚ್ಚಾದ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀರೋ? ನಾವು ಕಳೆದ ಬಾರಿ ವಾಕ್ಯವನ್ನು ಓದಿದ ಪ್ರಕಾರ ಕಳೆದ ಬಾರಿ ಆತ್ಮನ ಭಾವ ಎಂಬ ಕುರಿತಾಗಿ ನಾವು ಧ್ಯಾನಿಸಿದ್ವಿ. ಅದರಲ್ಲಿ ರೋಮಾಪುರದವರಿಗೆ ಬರೆದ ಪತ್ರಿಕೆಯ 8ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಪವಿತ್ರಾತ್ಮನನ್ನು ಅನುಸರಿಸುವವರು ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ, ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು ಮರಣ. ಇಲ್ಲಿ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ನಿಮ್ಮ ಮನಸ್ಸಿನಲ್ಲಿ ಪವಿತ್ರಾತ್ಮನು ಇರುವುದಾದರೆ, ನೀವು ಪವಿತ್ರಾತ್ಮನನ್ನು ಅನುಸರಿಸುವಂಥವರಾದರೆ ನಿಮ್ಮ ಮನಸ್ಸು ಯಾವಾಗಲೂ ಪವಿತ್ರಾತ್ಮನಿಗೆ ಸಂಬಂಧಪಟ್ಟಂಥ ವಿಷಯಗಳ ಮೇಲಿರ್ತದೆ. ನಿಮ್ಮ ಜೀವಿತ ಹೇಗೆ ನಾನು ಸರಿಪಡಿಸಿಕೊಳ್ಬೇಕು, ನಾನು ನಂಬಿಕೆಯಲ್ಲಿದ್ದೇನಾ, ಕ್ರಿಸ್ತ ನನ್ನ ಜೀವಿತದಲ್ಲಿದ್ದಾರಾ, ನಾನು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದೀನಾ, ದೇವರ ಚಿತ್ತದ ಪ್ರಕಾರ ನನ್ನ ಜೀವಿತ ಹೋಗ್ತಾ ಇದೆಯಾ, ನನ್ನ ವಿದ್ಯಾಭ್ಯಾಸದಲ್ಲಿ ನಾನು ಯಥಾರ್ಥವಾಗಿದ್ದೇನಾ, ದೇವರು ನನಗೆ ಕೊಟ್ಟಿರುವ ಕೆಲಸದಲ್ಲಿ ಯಥಾರ್ಥವಾಗಿದ್ದೇನಾ, ದೇವರು ಕೊಟ್ಟಿರುವ ನನಗೆ ಸೇವೆಯಲ್ಲಿ ಯಥಾರ್ಥವಾಗಿದ್ದೇನಾ. ಇಂದು ಅನೇಕ ಯವನಸ್ಥರು ಸೇವೆಗಳನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಅನೇಕರು ಪಾಸ್ಟರ್ಗಳಾಗಿ ಕೆಲವೊಂದು ಸಭೆಗಳನ್ನು ಇನ್ನು ವಿವಾಹವಾಗದೆ ಮಾಡ್ತಾ ಇರ್ತಾರೆ. ಆದರೆ ಯವನಸ್ಥರಲ್ಲಿ ದೇವರ ಭಯ ಇಲ್ಲ, ದೇವರ ಭಕ್ತಿ ಇಲ್ಲ. ಏನಂದ್ರೆ ಎಷ್ಟೋ ಸಲ ನನಗೆ ಕೌನ್ಸಿಲಿಂಗಲ್ಲಿ ಬರುವಾಗ ಅನೇಕ ಹೆಣ್ಣು ಮಕ್ಕಳು ನನಗೆ ಕರೆ ಮಾಡಿ ತಿಳಿಸ್ತಾರೆ, ನಾನು ಒಬ್ಬರನ್ನ ಪ್ರೀತಿಸಿದ್ದೆ, ಅವ್ರು ನನಗೆ ಮೋಸ ಮಾಡಿದ್ದಾರೆ, ಅವ್ರೀಗ ಒಂದು ಸಭೆಯಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ನೀವು ನಿಜವಾಗಿಯೂ ದೇವರ ಸೇವೆಯನ್ನ ಮಾಡುವುದಾದ್ರೆ ನಿಮ್ಮ ಮನಸ್ಸು ಯಾವುದರ ಮೇಲಿರ್ತದೆ? ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲಿರ್ತದೆ. ನಿನ್ನನ್ನು ಸೃಷ್ಟಿಸಿದ ಈ ದೇವರಿಗೆ, ನಿನಗೆ ಯವನ ಕೊಟ್ಟ ದೇವರಿಗೆ ಗೊತ್ತು ಯಾವ ಸಮಯದಲ್ಲಿ ನನಗೆ ಯಾವುದನ್ನ ಕೊಡಬೇಕಂತ. ನಿನ್ನ ಪರ್ಪಸ್ಗೆ, ನಿನ್ನ ಜೀವಿತದ ಉದ್ದೇಶಕ್ಕೆ ಸರಿಯಾಗಿರುವುದನ್ನ ದೇವರು ಖಂಡಿತವಾಗಿಯೂ ತರ್ತಾರೆ. ಆದರೆ ಎಷ್ಟೋ ಯವನಸ್ಥರು ಸೇವೆ ಮಾಡ್ತೇನಂತ ಹೇಳಿ ಈ ಒಂದು ಮಾರ್ಗದಲ್ಲಿ ಬೇಡವಾದ ವಿಧವಾಗಿ ಶರೀರ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡ್ತಾರೆ, ಆದರೆ ಸೇವೆ ಮಾಡ್ತೇನಂತ ಹೇಳ್ತಾರೆ. ಇಂತಹ ಜೀವಿತವು ದೇವರಿಗೆ ಮೆಚ್ಚುಗೆ ಆಗಿಲ್ಲ. ನೀವು ಈ ಲೋಕದಲ್ಲಿ ಜನರ ಮೆಚ್ಚುಗೆಯನ್ನು ಗಳಿಸಬಹುದು, ಜನರ ಮಧ್ಯೆ ಹೆಸರನ್ನ ಸಂಪಾದಿಸಬಹುದು, ಆದರೆ ಪರಲೋಕಕ್ಕೆ ನೀವು ಹೀಗೆ ಸೇವೆ ಮಾಡಿಕೊಂಡು ಹೋಗುವುದಾದರೆ ಪರಲೋಕಕ್ಕೆ ನೀವು ಹೋಗುವಾಗ ಅಲ್ಲಿ ಯೇಸುಸ್ವಾಮಿ ಹೇಳ್ತಾರೆ, ನೀನು ಯಾರಂತಾನೆ ನನಗೆ ಗೊತ್ತಿಲ್ಲ. ನೀವು ಈ ಲೋಕದಲ್ಲಿ ಎಷ್ಟೇ ಫೇಮಸ್ ಆಗಿರ್ಬೋದು, ಆದರೆ ಪರಲೋಕದಲ್ಲಿ ನಿನ್ನ ಹೆಸರು ಗೊತ್ತಿರಬೇಕು. ಎಷ್ಟೋ ಯವನಸ್ಥರು, ಎಷ್ಟೋ ಸಹೋದರಿಯರು, ಸಹೋದರರು ಇವತ್ತು ಸೇವೆ ಮಾಡ್ತೀನಿ ಅಂತ ಹೇಳ್ತಾರೆ, ದೇವರ ವಾಕ್ಯಾನುಸಾರವಾಗಿ ಅವರು ಜೀವಿಸ್ತಾ ಇರೋದಿಲ್ಲ. ನೀನು ಪ್ರಸಂಗ ಮಾಡೋದು ಹೇಳೋದು it's very easy.
ಹೇಳೋದು ಬಹಳ ಈಸಿ, ಹಾಗೆ ಕೇಳಿಸ್ಕೊಳ್ಳೋದು ಬಹಳ ಈಸಿ, ಆದರೆ ಅದನ್ನು ಫಾಲೋ ಮಾಡಿ ಇದೆಯಲ್ಲ ಅದು ಬಹಳ ಕಷ್ಟಕರವಾದದ್ದು. ನಾವು ಮೊದಲು ಅದನ್ನು ಅನುಸರಿಸಬೇಕು. ಇನ್ನೊಬ್ಬರಿಗೆ ಹೇಳುವವರಾದ ನಾವುಗಳು ದೇವರ ವಾಕ್ಯದಲ್ಲಿ ಸರಿಯಾಗಿ ನಡೆದುಕೊಳ್ಳಬೇಕು. ಸುಮ್ಮನೆ ಅನೇಕ ಯವನಸ್ಥರು ನಾನು ಸೇವೆ ಮಾಡ್ತೀನಿ ಅಂತ ಹೇಳ್ತಾರೆ, ಹಾಗೆ ಇನ್ನೂ ಕೆಲವರು ಕೇಳ್ಕೊಳ್ತಾರೆ ಸೇವೆ ಮಾಡುವುದಕ್ಕೆ ನನಗೆ ಆಸಕ್ತಿ ಇದೆ. ಖಂಡಿತವಾಗಿಯೂ ನಿಮ್ಮ ಆಸಕ್ತಿ ಇದೆಯಲ್ಲ, ಅದಲ್ಲಿ ನೀವು ಪ್ರಾರ್ಥನೆ ಮಾಡಿ, ನಿಮ್ಮನ್ನು ದೇವರು ಹೆಚ್ಚಾಗಿ ಉಪಯೋಗಿಸಿಕೊಳ್ತಾರೆ. ಆದರೆ ನೀವು ಯಾವುದರ ಮೇಲೆ ಮನಸ್ಸಿಡಬೇಕಂದ್ರೆ ಪವಿತ್ರಾತ್ಮನನ್ನು ಅನುಸರಿಸಬೇಕು ಮೊದಲನೇದಾಗಿ. ಎರಡನೇದಾಗಿ ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡಬೇಕು. ಇವತ್ತು ಎಷ್ಟೋ ಯವನಸ್ಥರು ಶರೀರದ ಆಶೆಗಳಿಗೆ ಒಳಪಟ್ಟು ಅವುಗಳ ಮೇಲೆ ಮನಸ್ಸಿಟ್ಟು ದೇವರು ಕೊಟ್ಟಂಥ ಅಮೂಲ್ಯವಾದ ಸೇವೆಗಳನ್ನು ಬಿಟ್ಟು, ದೇವರು ಕೊಟ್ಟಂಥ ಅಮೂಲ್ಯವಾದ ಜೀವಿತವನ್ನು ಬಿಟ್ಟು ಎಷ್ಟೋ ಕಷ್ಟಗಳಲ್ಲಿ, ಕಣ್ಣೀರಲ್ಲಿ, ವೇದನೆಯಲ್ಲಿ ಅಯ್ಯೋ ಯಾಕಾದರೂ ಈ ಜೀವಿತ ಇದೆಯೋ ಅನ್ನೋ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಸೇವೆ ಮಾಡ್ತೀನಿ ಅಂತ ಹೇಳ್ತಾರೆ, ಆದರೆ ಅವರೇ ಪಾಪದಲ್ಲಿರ್ತಾರೆ. ಆದ ಕಾರಣ ಪ್ರೀತಿಯ ಯವನಸ್ಥರೇ, ನೀವು ಸೇವೆ ಮಾಡುವಂಥ ಸಮಯಗಳಲ್ಲಾಗಲಿ, ಕೆಲಸ ಮಾಡುವಂಥ ಸಮಯಗಳಲ್ಲಾಗಲಿ, ಅಥವಾ ನೀವು ವಿದ್ಯಾಭ್ಯಾಸಗಳನ್ನು ಮಾಡುವ ಸಮಯಗಳಲ್ಲಾಗಲಿ, ನಿಮ್ಮ ತಂದೆ ತಾಯಿಗಳನ್ನು ಬಿಟ್ಟು ನೀವು ದೂರ ದೇಶಗಳಲ್ಲಿ ಅಥವಾ ದೂರ ಪ್ರದೇಶಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ನೀವು ವಿದ್ಯಾಭ್ಯಾಸ ಅಥವಾ ಕೆಲಸ ಎಲ್ಲ ಮಾಡ್ತಾ ಇರ್ಬೋದು. ಆದರೆ ನನ್ನ ತಂದೆ ತಾಯಿ ನೋಡ್ತಾ ಇಲ್ಲ, ನನ್ನ ಇಷ್ಟ ಬಂದಾಗೆ ನಾನು ಜೀವಿಸ್ಬೋದು ಅಂತ ದಯಮಾಡಿ ನೀವು ಅದನ್ನು ನೆನೆಸಿಕೊಳ್ಳದೆ ದೇವರಿಗೆ ಭಯಪಟ್ಟು ದೇವರಿಗೆ ವಿಧೇಯತ್ವವನ್ನು ತೋರಿಸಿ ದೇವರಿಗಾಗಿ ಜೀವಿಸುವಾಗ ಮಾತ್ರವೇ ನೀವು ಒಂದು ಒಳ್ಳೆಯ ಫಲ ಕೊಡುವಂಥ ಜೀವಿತವನ್ನು ಕಾಣಬಹುದಾಗಿದೆ. ದೇವರು ನಿಮಗೆ ಕೊಟ್ಟಿರುವ ಕೆಲಸಗಳನ್ನು ಯಥಾರ್ಥವಾಗಿ ನಂಬಿಗಸ್ತಿಗೆಯಿಂದ ಮಾಡುವಾಗ ಮಾತ್ರವೇ ಆಶೀರ್ವಾದವನ್ನು ಕಾಣಲಿಕ್ಕೆ ಸಾಧ್ಯ ಆಗೋದು. ನಿಮಗೆ ಈಗ ತಾತ್ಕಾಲಿಕವಾಗಿ ಕೆಲವೊಂದು ಸಕ್ಸಸ್ ಸಿಕ್ಕಿರ್ಬೋದು, ನಿಮ್ಮ ಸೇವೆ ತುಂಬ ಚೆನ್ನಾಗಿ ಬೆಳೀತಾ ಇರ್ಬೋದು, ಅಥವಾ ನಿಮ್ಮ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ನಡೀತಾ ಇರ್ಬೋದು. ಆದರೆ ಅದು ಒಂದು ಸ್ಥಿರವಾಗಿ ನಿಲ್ಲಬೇಕಂದ್ರೆ ನೀನು ಕ್ರಿಸ್ತನೆಂಬ ಬಂಡೆಯ ಮೇಲೆ ಕಟ್ಟಬೇಕು. ಆ ಕ್ರಿಸ್ತನೆಂಬ ಬಂಡೆಯ ಮೇಲೆ ನೀನು ಕಟ್ಟದೆ ಉಸುಬಿನ ಮೇಲೆ ಕಟ್ತಾ ನಿನ್ನ ಲೋಕದ ರೀತಿಯ ನಿವಾಜುಗಳಲ್ಲಿ ನಡ್ಕೊಂಡು ನೀನು ಅವುಗಳ ವಿಷಯದಲ್ಲಿ ಹೆಚ್ಚಾಗಿ ಪ್ರಾಮುಖ್ಯತೆಯನ್ನು ಕೊಡ್ತಾ ನೀನು ಸೇವೆ ಮಾಡ್ತೀನಿ ಅಂದರೆ ನಿಜವಾಗಿಯೂ ಬೆಳಿಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಇದು ನನ್ನ ಕಡೆಯಿಂದ ಒಂದು ಚಿಕ್ಕ ಅಡ್ವೈಸ್ ಆಗಿದೆ. ದಯಮಾಡಿ ನಾವು ಮೊದಲು ಅನುಸರಿಸುವವರಾಗಬೇಕು. ಎಜ್ರನು ನೋಡಿ ಧರ್ಮಶಾಸ್ತ್ರವನ್ನು ಅವನು ಮೊದಲು ಕಲೀತಾನೆ, ನಂತರ ಅದನ್ನು ಆ ವಾಕ್ಯವನ್ನು ನಾವು ಓದುವುದಾದರೆ ಎಷ್ಟು ಚೆನ್ನಾಗಿ ಅಲ್ಲಿ ಬರೆಯಲ್ಪಟ್ಟಿದೆ ಅಂದರೆ, ಎಜ್ರನ ಪುಸ್ತಕ 7ನೇ ಅಧ್ಯಾಯ 10ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಅವನು ಯೆಹೋವನ ಧರ್ಮಶಾಸ್ತ್ರವನ್ನು ಅಭ್ಯಾಸಿಸಿ ಅನುಸರಿಸಲಿಕ್ಕೂ ಇಸ್ರಾಯೇಲರಿಗೆ ಅದರ ವಿಧಿನ್ಯಾಯಗಳನ್ನು ಕಲಿಸಲಿಕ್ಕೂ ದೃಢ ಮಾಡಿಕೊಂಡಿದ್ದನು. ಇಲ್ಲಿ ಆತನು ಮೊದಲು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಯೆಹೋವನ ಧರ್ಮಶಾಸ್ತ್ರವನ್ನ ಆತನು ಅಭ್ಯಾಸ ಮಾಡ್ತಾ ಇದ್ದಾನೆ, ಮತ್ತೆ ಅನುಸರಿಸಲಿಕ್ಕೂ ಅನುಸರಿಸ್ತಾ ಇದ್ದಾನೆ. ನಾವು ಅನುಸರಿಸದೆ ಹೇಳುವವರಾದ್ರೆ ದೇವರ ವಾಕ್ಯ ನಮ್ಮನ್ನ ಏನೆಂದು ಕರೆಯುತ್ತದೆ ಅಂದರೆ, ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 19ನೇ ವಚನವನ್ನು ನಾವು ಓದುವುದಾದರೆ, ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಾದರೂ ಒಂದನ್ನು ಮೀರಿ ಜನರಿಗೂ ಹಾಗೂ ಮೀರುವುದಕ್ಕೆ ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆನಿಸಿಕೊಳ್ಳುವನು. ಆದರೆ ತಾನೇ ಆ ಆಜ್ಞೆಗಳಂತೆ ನಡೆದುಕೊಂಡು ಜನರಿಗೂ ಹಾಗೆ ನಡೆಯಬೇಕೆಂದು ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ನೋಡಿ, ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಾವು ಹಾಗೆ ನಡೆದುಕೊಳ್ಳದೆ ಬೋಧಿಸುವುದರಿಂದ ಪರಲೋಕ ರಾಜ್ಯದಲ್ಲಿ ಚಿಕ್ಕವರೆನಿಸ್ಕೊಳ್ತೇವೆ. ಆದರೆ ಆ ಆಜ್ಞೆಗಳನ್ನು ನಾವು ಕೈಗೊಂಡು ಅನುಸರಿಸಿ ಹಾಗೆ ಜನರಿಗೂ ಅದನ್ನೇ ಬೋಧಿಸುವುದಾದರೆ ನೀವು ಪರಲೋಕ ರಾಜ್ಯದಲ್ಲಿ ದೊಡ್ಡವರೆನಿಸಿಕೊಳ್ತೀರ. ಎಜ್ರನು ಸಹ ಹಾಗೆ ಮೊದಲು ಅವನು ಅಭ್ಯಾಸ ಮಾಡಿದನು, ನಂತರ ಆತನು ಅನುಸರಿಸಿ ಆಮೇಲೆ ಇಸ್ರಾಯೇಲರಿಗೆ ಅದನ್ನು ಕಲಿಸಿದನು. ಇವತ್ತು ನಮ್ಮ ಜೀವಿತದಲ್ಲೂ ನಾವು ಸಹ ಅದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಅನೇಕ ಯವನಸ್ಥರು ಸೇವೆಯ ವಿಷಯಗಳಲ್ಲಿ ಮೊದಮೊದಲು ಬಹಳ ಆಸಕ್ತಿ ಉಳ್ಳವರಾಗಿರ್ತಾರೆ. ನಂತರ ಅವರಿಗೆ ಆ ಆಸಕ್ತಿ ಇರೋದಿಲ್ಲ, ಆ ಒಂದು ವೈರಾಗ್ಯ ಅವರ ಜೀವಿತದಲ್ಲಿರೋದಿಲ್ಲ, ಆ ಒಂದು ದೇವರ ಪ್ರೀತಿ, ಸುವಾರ್ತೆಯ ಕುರಿತಾದ ಆಸಕ್ತಿ ಹೋಗ್ತಾ ಹೋಗ್ತಾ ಅವರಲ್ಲಿ ಇರುವುದಿಲ್ಲ, ಹೋಗ್ತಾ ಹೋಗ್ತಾ ಅವರಲ್ಲಿ ಕಡಿಮೆ ಆಗಿ ಹೋಗ್ತದೆ. ಆದ ಕಾರಣ ಪ್ರೀತಿಯ ಸಹೋದರ ಸಹೋದರಿಯೇ, ದಯಮಾಡಿ ನೀವು ಯಾವುದೇ ಕೆಲಸವನ್ನು ಮಾಡುವಾಗ ನಂಬಿಗಸ್ತರಾಗಿ ಯಥಾರ್ಥವಾಗಿ ಮಾಡಬೇಕು. ನಿಮ್ಮ ಜೀವಿತ ಯಥಾರ್ಥವಾಗಿರಬೇಕು. ಮೇಲೆ ಮಾತ್ರ ಒಂದು ಒಳಗೊಂದು ಇರುವುದಾದರೆ ಅದನ್ನು ದೇವರು ಯಾವತ್ತಿಗೂ ಮೆಚ್ಚೋದಿಲ್ಲ. ಮೇಲೆ ಮಾತ್ರ ನೋಡಲಿಕ್ಕೆ ಚಪ್ಪಾಳೆ, ಮೈಕ್ಗಳನ್ನು ಹಿಡಿದು ಆರಾಧನೆ ಮಾಡೋದೇನೋ, ಅನ್ಯ ಭಾಷೆಗಳನ್ನು ಹೇಳೋದೇನೋ, ಪ್ರಸಂಗ ಮಾಡೋದೇನೋ, ಆದರೆ ಒಳಗೆ ಮನಸ್ಸು ಎಷ್ಟೋ ದೂರವಾಗಿರುತ್ತೆ, ದೇವರಿಂದ ದೂರವಾಗಿ ಎಷ್ಟೋ ದಿವಸಗಳಾಗಿದೆ. ಆ ಮನಸ್ಸಿನಲ್ಲಿ ಬರೀ ಲೋಕದ ವಿಚಾರಗಳು, ಲೋಕದ ಸಂಬಂಧಪಟ್ಟಂಥ ಆಸೆಗಳು, ಆಕಾಂಕ್ಷೆಗಳೇ ತುಂಬಿರ್ತದೆ. ನಿಮ್ಮ ಮನಸ್ಸಿನಲ್ಲಿ ಇವತ್ತು ಯಾವುದು ತುಂಬಿದೆ? ನಿಜವಾಗಿಯೂ ನೀವು ತಣ್ಣಗೆಯೂ ಅಲ್ಲ ಬೆಚ್ಚಗೂ ಅಲ್ಲಿನ ಜೀವಿತವನ್ನು ಜೀವಿಸ್ತಾ ಇದ್ದೀರಾ, ಅಥವಾ ದೇವರಿಗಾಗಿ ಯಥಾರ್ಥವಾದ ಒಂದು ಸಪ್ರೇಟ್ ಲೈಫ್ ನೀವು ಜೀವಿಸ್ತಾ ಇದ್ದೀರಾ? ನಿಮ್ಮನ್ನು ನೀವೇ ಒಮ್ಮೆ ಪರೀಕ್ಷೆ ಮಾಡಿಕೊಳ್ಳಿ ದೇವರ ವಾಕ್ಯದ ಮೂಲಕ. ನಾವಿವತ್ತು ಕಲ್ತ್ಕೊಂಡೆವು, ನಾವು ದೇವರಿಂದ ದೂರವಾಗಲಿಕ್ಕೆ ಕಾರಣ ಏನಂದರೆ ನಮ್ಮ ಎರಡು ಮನಸ್ಸುಗಳು, ನಮ್ಮ ಎರಡೆರಡು ಜೀವಿತಗಳು, ಚಂಚಲವಾದಂಥ ಬುದ್ಧಿಗಳು, ಲೂಕ್ ವಾರ್ಮ್ ಅಂದರೆ ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲ, ಉಗುರು ಬೆಚ್ಚಗಿನ ಜೀವಿತವೇ ನಮ್ಮನ್ನ ದೇವರಿಂದ ದೂರ ಮಾಡುವಂಥದ್ದಾಗಿದೆ. ಆದ ಕಾರಣ ಪ್ರೀತಿಯ ಸಹೋದರ ಸಹೋದರಿಯೇ, ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲದ ಜೀವಿತವನ್ನ ಬಿಟ್ಟು ಯಥಾರ್ಥವಾಗಿ ದೇವರಿಗೆ ನಿಮ್ಮ ಮನಸ್ಸುಗಳನ್ನು ಒಪ್ಪಿಸಿಕೊಟ್ಟು ದೇವರು ನಿಮಗೆ ಕೊಟ್ಟಂಥ ಕೆಲಸವನ್ನ, ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಯಾವುದೇ ಕೆಲಸವಾಗಿರ್ಬೋದು, ಅದನ್ನು ಯಥಾರ್ಥವಾಗಿ ನಂಬಿಗಸ್ತರಾಗಿ ಮಾಡ್ರಿ. ಹಾಗೆ ಎರಡನೇದಾಗಿ ಯಾವುದು ನಮ್ಮನ್ನ ದೇವರಿಂದ ದೂರಪಡಿಸುವಂಥದ್ದಾಗಿದೆ ಅಂದರೆ ಅವಿಧೇಯತ್ವ. ಅವಿಧೇಯತ್ವ ಎಂಥ ಕೆಟ್ಟದಾಗಿದೆ ಅಂದರೆ ಮಂತ್ರ ತಂತ್ರಗಳಷ್ಟೇ ಈ ಅವಿಧೇಯತ್ವ ಕೆಟ್ಟದ್ದಾಗಿದೆ. ದೇವರು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚೋದಿಲ್ಲ ಅಂತ ಸಮುವೇಲನ ಮೂಲಕವಾಗಿ ಸೌಲನಿಗೆ ದೇವರು ತಿಳಿಸ್ತಾರೆ. ಅನೇಕ ಸಲ ನಾವೇನಂದ್ಕೊಳ್ತೀವಂದ್ರೆ, ದೇವರಿಗೆ ನಾವು ಏನಾದರೂ ಒಂದು ಒಳ್ಳೆ ಕಾರ್ಯವನ್ನ ಮಾಡಿದ್ರೆ, ಅಂದ್ರೆ ನಮಗೆ ಸ್ಯಾಲ್ರಿ ಬರ್ತಾ ಇದ್ರೆ ಆ ಸ್ಯಾಲ್ರಿಯಲ್ಲಿ ನಾವು ಸ್ವಲ್ಪ ಸೇವಕರುಗಳಿಗೆ ಕೊಟ್ರೆ ಅಥವಾ ನಾವು ಬೇರೆಯವರಿಗೆ ಕೊಟ್ರೆ ಅದು ತುಂಬ ಒಳ್ಳೆಯ ವಿಷಯವಾಗಿದೆ. ಹಾಗೆಯೇ ನಮ್ಮ ಜೀವಿತದಲ್ಲಿ ಬರುವಂಥ ಕೆಲವೊಂದನ್ನ ದೇವರಿಗೆ ಕೊಡಬಹುದಲ್ವಾ, ಸಭೆಗೆ ಒಂದು ದಶಮಾಂಶವಾಗಿ ಅಥವಾ ಕಾಣಿಕೆಯಾಗಿ ಕೊಡೋದು ಒಳ್ಳೆಯದಾಗಿದೆ, ಅದೆಲ್ಲ ಒಳ್ಳೆಯದೇ. ಆದರೆ ನೀವು ವಿಧೇಯತ್ವವನ್ನ ತೋರಿಸದೆ, ನಿಮ್ಮ ಜೀವಿತದಲ್ಲಿ ದೇವರ ಆಜ್ಞೆಯನ್ನ ನೀವು ಕೈಗೊಳ್ಳದೆ, ನೀವು ಏನೇ ಕಾಣಿಕೆ ಕೊಟ್ಟರು, ನೀವು ಎಂತಹ ಒಂದು ವಿಷಯವನ್ನ ಮಾಡಿದ್ರೂ ಸಹ ಅದು ವ್ಯರ್ಥವಾಗಿರ್ತದೆ. ಸೌಲನು ಕೂಡ ಹಾಗೆ ಅಂದುಕೊಂಡನು. ಸೌಲನಿಗೆ ದೇವರು ಅಮಲೇಕ್ಯರನ್ನ ಸಂಪೂರ್ಣವಾಗಿ ನಾಶ ಮಾಡು ಎಂದು ಹೇಳಿರ್ತಾರೆ. ಆದರೆ ಅವನು ಏನ್ ಮಾಡ್ತಾನೆ ಅಂದ್ರೆ, ಅಲ್ಲಿರುವಂಥ ಒಳ್ಳೆಯ ಒಂದು ದನ ಕುರಿ, ಕೊಬ್ಬಿದಂತಹ ದನ ಕುರಿಗಳನ್ನ ಏನ್ ಮಾಡ್ತಾನೆ, ಅದನ್ನ ನಾಶ ಮಾಡಲು ಮನಸ್ಸಿಲ್ಲದೆ ಉಳಿಸ್ತಾನೆ. ಉಳಿಸಿದ ನಂತರ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಅದನ್ನ ಯೆಹೋವನಿಗೆ ನಾನು ಯಜ್ಞವನ್ನ ಅರ್ಪಿಸಬಹುದು. ದೇವರು ನಿನಗೊಂದು ಮಾತನ್ನ ಹೇಳಿದ್ರೆ, ದೇವರು ನಿನಗೊಂದು ಬೇಡ ಅಂತ ಹೇಳಿದ್ರೆ, ಇಲ್ಲ ಇದರಿಂದ ನಾನು ಬರುವಂಥ ಈ ಒಂದು ಬಿಸ್ನೆಸ್ನಿಂದ ಬರುವಂಥ ಲಾಭ ಆಗಿರ್ಬೋದು, ಈ ಕೆಲಸದಿಂದ ಬರುವಂಥ ಲಾಭ ಆಗಿರ್ಬೋದು, ಈ ಸೇವೆಯಿಂದ ಬರುವಂಥ ಲಾಭ ಆಗಿರ್ಬೋದು, ಇದನ್ನು ನಾನು ದೇವರಿಗೆ ಕೊಡ್ತೇನೆ ಅಂತ ಅನೇಕ ಸಲ ನಾವೇನು ಮಾಡ್ತೇವೆ, ದೇವರು ಬೇಡ ಅಂದ ಕೆಲಸಗಳನ್ನು ನಾವು ಮಾಡ್ತೇವೆ. ಆಗ ನಮ್ಮ ಜೀವಿತದಲ್ಲಿ ತೊಂದರೆಗಳುಂಟಾಗ್ತದೆ. ಇಲ್ಲಿ ಸೌಲನ ಜೀವಿತದಲ್ಲೂ ಹಾಗೆ, ಅವನದನ್ನು ತೆಗೆದುಕೊಂಡು ದೇವರಿಗೆ ಯಜ್ಞವನ್ನ ಮಾಡುವುದು ಅಂತ ಅಂದುಕೊಂಡನು. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳನ್ನ ಮೆಚ್ಚೋದಿಲ್ಲ. ಇವತ್ತು ದೇವರು ನೀವು ಮಾಡುವಂಥ ಕಾರ್ಯ ಕೆಲಸಕ್ಕಿಂತ ನಿಮ್ಮ ಮನಸ್ಸು, ನಿಮ್ಮ ಜೀವಿತ, ನಿಮ್ಮ ವಿಧೇಯತ್ವವನ್ನು ಮೊದಲು ನೋಡ್ತಾರೆ. ಅದೆಲ್ಲ ಸೆಕೆಂಡ್ರಿ. ನೀವು ಕಾಣಿಕೆ ಕೊಡಬೇಕು, ಅದು ಸತ್ಯ, ದಶಮಾಂಶ ಕೊಡಬೇಕು, ನೀವು ಹೋಗುವಂಥ ಸಭೆಗಳಿಗೆ ನೀವು ಆ ಕಾರ್ಯಗಳನ್ನು ಮಾಡಬೇಕು. ಆದರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ವಿಧೇಯತ್ವ ಬಹಳ ಮುಖ್ಯವಾಗಿದೆ. ಸಂಸೋನನು ಕೂಡ ದೇವರು ಹುಟ್ಟಿದಾಗಿಂದನೂ ಅವನಿಗೆ ಅಭಿಷೇಕವನ್ನ ಕೊಟ್ಟಂತಹ, ಅಭಿಷೇಕವನ್ನ ಹೊಂದಿದಂಥ ವ್ಯಕ್ತಿ. ಅವನಿಗೆ ಚಿಕ್ಕ ವಯಸ್ಸಿಂದನೂ ಗೊತ್ತಿತ್ತು ತಾನೊಬ್ಬ ಅಭಿಷಕ್ತನು. ತಾಯಿಯ ಗರ್ಭದಿಂದ ಇದ್ದಾಗಲೂ ಅವನೊಬ್ಬ ಅಭಿಷಕ್ತನಾಗಿದ್ದ ವ್ಯಕ್ತಿಯಾಗಿದ್ದನು. ಆದರೆ ಎಲ್ಲವನ್ನ ತಿಳಿದ ಆತನು ದೆಲೀಲಳ ಒಂದು ವ್ಯಾಮೋಹಕ್ಕೆ ಒಳಗಾಗಿ ದೇವರಿಗೆ ಅವಿಧೇಯತ್ವವನ್ನು ತೋರಿಸಿ ದೇವರ ಅಭಿಷೇಕವನ್ನ ತನ್ನ ಜೀವಿತದಲ್ಲಿ ಆತನು ಕಳೆದುಕೊಳ್ತಾನೆ. ಇವತ್ತು ಎಷ್ಟೋ ಯವನಸ್ಥರು ಬೇಡವಾದಂತಹ ಸಂಸೋನನ ಹಾಗೆ ಬೇಡವಾದಂತಹ ವ್ಯಾಮೋಹಗಳಿಗೆ, ಬೇಡವಾದ ಸಂಬಂಧಗಳಿಗೆ ಹೋಗಿ ದೇವರು ಅವರ ಜೀವಿತದಲ್ಲಿ ಇಟ್ಟಿರುವಂಥ ಉದ್ದೇಶಗಳನ್ನು, ದೇವರು ಅವರ ಜೀವಿತದಲ್ಲಿ ಇಟ್ಟಿರುವಂಥ ವಿಷನ್ಗಳನ್ನು, ದೇವರು ಅವರ ಜೀವಿತದಲ್ಲಿ ಇಟ್ಟಿರುವ ಅಭಿಷೇಕವನ್ನು ಕಳೆದುಕೊಳ್ತಾ ಇದ್ದಾರೆ. ಇಲ್ಲಿ ಸಂಸೋನನು ದೊಡ್ಡ ಅಭಿಷಕ್ತನು, ಮಹಾ ಪರಾಕ್ರಮಶಾಲಿಯಾಗಿದ್ದನು. ದೇವರು ಅಂತಹ ಒಂದು ಅಭಿಷೇಕವನ್ನು ಆತನಿಗೆ ಕೊಟ್ಟಿದ್ದನು. ಚಿಕ್ಕ ವಯಸ್ಸಿಂದನೂ ಗೊತ್ತಿತ್ತು ಅವನಿಗೆ ಅವನ ಶಕ್ತಿ ಅವನ ಕೂದಲಿನಲ್ಲಿತ್ತು ಅಂತ. ಆದಾಗ್ಯೂ ಸಹ ದಲೀಲಳ ವ್ಯಾಮೋಹಕ್ಕೆ ಅವನು ಒಳಪಟ್ಟು ಅವನ ಆತ್ಮೀಕ ಕಣ್ಣುಗಳು ಮುಚ್ಚಲ್ಪಟ್ಟವು. ಆ ಕೆಟ್ಟ ಹೆಂಗಸಿನ ಒಂದು ವ್ಯಾಮೋಹಕ್ಕೆ ಒಳಗಾಗಿ ಆತನು ತನ್ನ ಜೀವಿತದಲ್ಲಿರುವಂಥ ಆ ಒಂದು ಸೀಕ್ರೆಟನ್ನು ಏನು ಮಾಡ್ತಾನೆ, ಆಕೆಗೆ ತಿಳಿಸ್ತಾನೆ. ತಿಳಿಸಿದ ನಂತರ ಆತನು ಬಲಹೀನನಾಗ್ತಾನೆ. ಅವನ ಜೀವಿತದಲ್ಲಿರುವಂಥ ಆ ಒಂದು ಶಕ್ತಿಯನ್ನು ಕಳೆದುಕೊಂಡು ಶತ್ರುವಿನ ಕೈಗೆ ಸಿಕ್ಕಾಕೊಳ್ತಾನೆ. ಇವತ್ತು ಎಷ್ಟೋ ಯವನಸ್ಥರಿಗೆ ದೇವರು ಒಳ್ಳೆಯ ಉದ್ದೇಶವಿಟ್ಟಿದ್ದಾರೆ, ನಿಮ್ಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ನಿಮ್ಗೆ ಒಳ್ಳೆಯ ಉಜ್ವಲ ಭವಿಷ್ಯವನ್ನು ದೇವರಿಟ್ಟಿದ್ದಾರೆ. ಆದರೆ ಬೇಡವಾದಂತಹ ದಲೀಲಳ ಒಂದು ಸಹವಾಸವನ್ನ ಪ್ರೀತಿಯ ಸಹೋದರಿಯೇ, ಪ್ರೀತಿಯ ಸಹೋದರನೇ, ದಯಮಾಡಿ ಮಾಡದಿರಿ. ಮದುವೆಗೆ ಮುಂಚೆ ಆಗಿರ್ಬೋದು, ಓದುವ ಸಮಯದಲ್ಲಿ, ನೀವು ಕಾಲೇಜ್ಗೆ ಹೋಗುವ ಸಮಯಗಳಲ್ಲಾಗಿರ್ಬೋದು, ದಯಮಾಡಿ ಬೇಡ. ನಿಮ್ಮ ಕೆಲಸದ ಸ್ಥಳಗಳಲ್ಲಾಗಿರ್ಬೋದು, ದಯಮಾಡಿ ಅಂಥ ಸಹವಾಸಗಳಿಗೆ ಒಳಗಾಗಿ ದೇವರು ನಿಮ್ಮ ಜೀವಿತದಲ್ಲಿಟ್ಟಿರುವ ಆ ಪರ್ಪಸ್ಸನ್ನು, ದೇವರು ನಿಮ್ಮ ಜೀವಿತದಲ್ಲಿಟ್ಟಿರುವ ಆ ವಿಷನನ್ನು ನೀವು ಕಳೆದುಕೊಳ್ಬೇಡಿ. ಎಷ್ಟೋ ಸಲ ಯಾಕೆ ನಮ್ಮ ಜೀವಿತದಲ್ಲಿ ನಾವು ದೇವರ ಚಿತ್ತದಿಂದ ದೂರ ಹೋಗ್ತೇವೆ ಗೊತ್ತಾ? ದೇವರ ಚಿತ್ತವಿಲ್ಲದ ವ್ಯಕ್ತಿಗಳು ನಮ್ಮ ಜೀವಿತದಲ್ಲಿದ್ದಾಗ, ನಮ್ಮ ಜೀವಿತದಲ್ಲಿ ಬರುವಾಗ ದೇವರು ನಮಗಿಟ್ಟಿರುವಂಥ ಒಂದು ವಿಷನ್ ಆಗಿರ್ಬೋದು, ಆ ಪರ್ಪಸ್ ಆಗಿರ್ಬೋದು, ಆ ಒಳ್ಳೆಯ ಒಂದು ಆಶೀರ್ವಾದವನ್ನ ಕಳೆದುಕೊಂಡು ಬಿಡ್ತೇವೆ. ಆ ವ್ಯಕ್ತಿಯ ಆ ಆಶೀರ್ವಾದದಿಂದ ದೂರ ಮಾಡುವಂಥವನಾಗಿರ್ತಾನೆ. ಆದ ಕಾರಣವೇ ದಯಮಾಡಿ ನೀವು ಯಾರಾದರೂ ಅಂಥ ಸಹವಾಸಗಳಲ್ಲಿ ಇಂದು ಹಾದು ಹೋಗ್ತಾ ಇರೋದಾದರೆ, ನಾನು ಅನೇಕ ಸಲ ಕಮೆಂಟ್ ಸೆಷನಲ್ಲಿ ನೋಡ್ತೇನೆ, ನಾನೊಂದು ಹುಡುಗಿಯನ್ನ ಇಷ್ಟಪಟ್ಟಿದ್ದೇನೆ, ಆಕೆ ನನ್ನನ್ನೇ ಮದುವೆ ಆಗಬೇಕು, ದಯಮಾಡಿ ನೀವು ಅಂಥ ಕಮೆಂಟ್ಗಳನ್ನು ಹಾಕಬೇಡಿ. ಆಕೆಯೋ ಅಥವಾ ಆತನೋ ನಿಮ್ಮಿಂದ ದೂರವಾಗಿರುವಾಗ ನೀವಾಗೆ ಹೋಗಿ ದೇವರ ಚಿತ್ತವಿಲ್ಲದೆ ಅವರಾಗೆ ಅವರು ದೂರವಾಗಿರ್ತಾರೆ. ನೀವು ಯಾಕೆ ಹೋಗಿ ಫೋರ್ಸ್ಫುಲ್ಲಿ ಅವ್ರು ನಮ್ಗೆ ಬೇಕು, ಅವ್ರು ನಮಗೆ ಬೇಕು ಅಂತ ನಿಮ್ಮ ಜೀವಿತದಲ್ಲಿರುವ ಒಂದು ನೆಮ್ಮದಿಯನ್ನು, ಸಂತೋಷವನ್ನು, ಒಳ್ಳೆಯ ಆಶೀರ್ವಾದವನ್ನು ಯಾಕೆ ಕಳ್ಕೊಳ್ತೀರಾ? ಸಂಸೋನನು ದಲೀಲಳ ಒಂದು ಆ ಒಂದು ವ್ಯಾಮೋಹಕ್ಕೆ ಬೀಳದೇ ಇದ್ದಿದ್ರೆ ಅವನ ಜೀವಿತವು ಎಷ್ಟು ಆಶೀರ್ವಾದಕರವಾಗಿರ್ತಿತ್ತು, ಅವನ ಒಂದು ಎಂಡ್ ತುಂಬ ಚೆನ್ನಾಗಿರ್ತಾ ಇತ್ತು. ಆದರೆ ಅವನು ಆ ವ್ಯಾಮೋಹಕ್ಕೆ ಬಿದ್ದ ಕಾರಣ ಫಿಲಿಷ್ಟಿಯರೆಲ್ಲರೂ ಆತನ ವಿರುದ್ಧವಾಗಿ ಬಂದು ಆತನ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಂಡ.
ಕೊನೆಗೆ ಅವನೇನಾಗ್ತಾನೆ? ನಾಶವಾಗಿ ಹೋಗ್ತಾನೆ. ಆದರೆ ಅವನಿಗೆ ಆ ಸಮಯದಲ್ಲಿ ರಿಯಲೈಸ್ ಆಗುತ್ತೆ. ಎಷ್ಟೋ ಜನರಿಗೆ ಯಾವಾಗ ರಿಯಲೈಸ್ ಆಗುತ್ತಂದರೆ ಎಲ್ಲವೂ ಮುಗಿದು ಹೋಗಿ ಇನ್ನೇನೂ ಉಳಿದಿಲ್ಲ, ಎಲ್ಲ ಮುಗೀತು ಅನ್ನೋ ಸಮಯದಲ್ಲಿ ರಿಯಲೈಸೇಷನ್ ಆಗ್ತದೆ. ಆದರೆ ದೇವರು ಈಗ ನಿಮಗೆ ಒಳ್ಳೆಯ ಸಮಯ ಕೊಟ್ಟಿದ್ದಾರೆ. ಇದೇ ನಮಗೆ ಸರಿಯಾದ ಸಮಯ ಅರ್ಥ ಮಾಡಿಕೊಳ್ಳಿಕ್ಕೆ. ಬೇಡವಾದ ಸಹವಾಸಗಳು, ಕೆಟ್ಟ ಫ್ರೆಂಡ್ಶಿಪ್ಗಳು, ನಿಮ್ಮನ್ನು ಯಾವುದು ದೇವರಿಂದ ದೂರಪಡಿಸ್ತದೋ ಅಂತಹ ಸ್ನೇಹಿತರು, ಅಂತಹ ಸಂಬಂಧಗಳು, ಅಂತಹ ರಿಲೇಷನ್ಶಿಪ್ಗಳು ದಯಮಾಡಿ ಬೇಡ ನಿಮಗೆ. ಯಾಕೆಂದರೆ ಅದು ನಿಮ್ಮ ಜೀವಿತಕ್ಕೆ ಒಳ್ಳೆಯದಲ್ಲ, ನಿಮ್ಮ ಆತ್ಮಿಕ ಜೀವಿತಕ್ಕೆ ಅದು ಒಳ್ಳೆಯದಲ್ಲ. ಆದ ಕಾರಣ ಪ್ರೀತಿಯ ಸಹೋದರಿಯರೇ, ನನ್ನ ಅಕ್ಕ ತಂಗಿಯರೇ, ನಾನು ನಿಮಗೆ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ, ದಯಮಾಡಿ ಅಂಥ ಸಂಬಂಧಗಳಿಗೆ ಹೋಗಿ ನಿಮ್ಮ ಜೀವಿತದಲ್ಲಿರುವ ಸಮಾಧಾನ ಕಳ್ಕೊಳ್ಬೇಡಿ, ನಿಮ್ಮ ಜೀವಿತದಲ್ಲಿರುವ ನಗುವನ್ನು, ಸಂತೋಷವನ್ನು ಕಳೆದುಕೊಳ್ಬೇಡಿ. ಅನೇಕ ಯವನಸ್ಥರು ಕೌನ್ಸಿಲಿಂಗ್ಗೆ ಬರುವಾಗ ಎಷ್ಟು ಅಳ್ತಾರೆ ಅಂದರೆ ಅಷ್ಟು ಅಳ್ತಾರೆ. ಅಯ್ಯೋ, ನಾನು ಎಷ್ಟು ಚೆನ್ನಾಗಿದೆ ನನ್ನ ಲೈಫಲ್ಲಿ, ನಾನು ಆ ವ್ಯಕ್ತಿಯ ಸಹವಾಸವನ್ನು ಮಾಡಿದೆ, ಈ ವ್ಯಕ್ತಿಯನ್ನ ಸಹವಾಸವನ್ನು ಮಾಡಿದೆ, ಈಗ ನನ್ನ ಜೀವಿತದಲ್ಲಿ ನೆಮ್ಮದಿಯೇ ಇಲ್ಲ, ಈಗ ನನ್ನ ಜೀವಿತದಲ್ಲಿ ಸಂತೋಷವೇ ಇಲ್ಲ ಅಂತ ಕಣ್ಣೀರಿಡ್ತಾರೆ. ಆ ಕಣ್ಣೀರು ನಿಮ್ಮ ಜೀವಿತದಲ್ಲಿ ಬರಬಾರ್ದೆಂದರೆ ದಯಮಾಡಿ ಈಗಲೇ ಎಚ್ಚೆತ್ತುಕೊಳ್ಳಿ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇನ್ನು ಅನೇಕ ಯವನಸ್ಥರ ಕುರಿತಾದ ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ನಿಮಗೆ ಲವ್ ಮ್ಯಾರೇಜ್ ಕುರಿತಾಗಿ ವಿಡಿಯೋ ಬೇಕಾದಲ್ಲಿ ಈ ಕೆಳಗೆ ಕೊಟ್ಟಿರುವಂತಹ ಕಮೆಂಟ್ ಸೆಷನಲ್ಲಿ ನೀವು ತಿಳಿಸಬಹುದು. ಮುಂದೆ ದೇವರ ಚಿತ್ತವಾದರೆ ಆ ವಿಡಿಯೋವನ್ನು ನಾನು ಮಾಡ್ತೇನೆ. ಸೊ ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ದೇವರೇ, ಈ ದಿನದಲ್ಲಿ ನಾವು ಸುಂದರವಾದ ದೇವರ ವಾಕ್ಯವನ್ನು ದೇವರೇ ಕಲಿತುಕೊಂಡಿದ್ದೇವೆ. ಆ ವಾಕ್ಯಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನಿನ್ನ ಪರಿಶುದ್ಧಾತ್ಮನ ಬಲವನ್ನು ಅನುಗ್ರಹಿಸು. ನಿನ್ನ ಪವಿತ್ರಾತ್ಮನ ಅನುಸರಿಸಿ ನಡಿಲಿಕ್ಕಾಗುವಂತೆ ಸಹಾಯ ಮಾಡು. ನಮ್ಮ ಮನಸ್ಸುಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ. ಅಪನಂಬಿಕೆಯನ್ನು ಹುಟ್ಟಿಸುವ ಕೆಟ್ಟ ಹೃದಯಗಳನ್ನು ಹೋಗಲಾಡಿಸಿ ನಮ್ಮಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡ್ತಾ ಇರುವ ಯವನಸ್ಥರನ್ನ ಸಂಧಿಸು. ಯಾರ್ಯಾರು ಬೇಡವಾದಂತಹ ಮಾರ್ಗಗಳಲ್ಲಿ, ಬೇಡವಾದ ಸಂಬಂಧಗಳಲ್ಲಿದ್ದಾರೋ ಏಸಪ್ಪ, ಈ ಸಮಯದಲ್ಲಿ ಅವರ ಈ ವಾಕ್ಯಗಳ ಮೂಲಕ ಅವರ ಜೀವಿತದಲ್ಲಿ ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡು. ನೀನು ಕೊಟ್ಟಿರುವಂಥ ವಿದ್ಯಾಭ್ಯಾಸವನ್ನು, ಸೇವೆಯನ್ನು ಹಾಗೂ ಕೆಲಸ ಕಾರ್ಯಗಳನ್ನು, ಕುಟುಂಬ ಜೀವಿತಗಳನ್ನು ಯಥಾರ್ಥವಾಗಿ ಮಾಡಲಿಕ್ಕೆ ಬಲವನ್ನು, ಶಕ್ತಿಯನ್ನು ಹಾಗೂ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ. ಆಮೇನ್, ಆಮೇನ್. Thanks for watching. God bless you.